Welcome back. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಪ್ರತಿದಿನ ಏಳು ಸಾವಿರದ ಗಡಿ ದಾಟ್ತಾ ಇದೆ. ಇಂದು ಸಹ ಏಳು ಸಾವಿರದ ಮುನ್ನೂರ ಎಂಬತ್ತೈದು ಮಂದಿ ಹೊಸ ಪಾಸಿಟಿವ್ ಕೇಸ್ ಅವರಲ್ಲಿ ಪತ್ತೆಯಾಗಿದೆ. ಸಾವಿನ ಸಂಖ್ಯೆ ಶತಕದ ಗಡಿ ದಾಟಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಎರಡು ಮಂದಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಬೆಂಗಳೂರಲ್ಲಿ ಇವತ್ತು ಎರಡು ಸಾವಿರದ ಒಂಬೈನೂರ ಹನ್ನೆರಡು ಹೊಸ ಪ್ರಕರಣಗಳು ಪತ್ತೆಯಾಗಿದೆ. ಬೆಂಗಳೂರಿನ ಸಾವಿನ ಲೆಕ್ಕ ಇಪ್ಪತ್ತೈದು, ರಾಜ್ಯದ ಸೋಂಕಿನ ಸಂಖ್ಯೆ ಎರಡು ಲಕ್ಷದ ಐವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೈದಕ್ಕೆ ಏರಿಕೆಯಾಗಿದೆ. ಸಾವಿನ ಸಂಖ್ಯೆ ನಾಲ್ಕು ಸಾವಿರದ ನಾಲ್ನೂರ ಇಪ್ಪತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಬೆಂಗಳೂರಲ್ಲಿ ಸೋಂಕಿನ ಸಂಖ್ಯೆ ಒಂದು ಲಕ್ಷದ ಗಡಿಯತ್ತ ಸಾಗಿದ್ದು, ರಾಜ್ಯದಲ್ಲಿ ಈಗಲೂ ಐಸಿಯುನಲ್ಲಿ ಏಳ್ನೂರ ಐದು ಮಂದಿ ಸೋಂಕಿತರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೈಸೂರಲ್ಲಿ ಕೊರೋನಾ ವಾರಿಯರ್ ಆಗಿದ್ದ ನಂಜನಗೂಡು ತಾಲೂಕು ಆರೋಗ್ಯಾಧಿಕಾರಿ ನಾಗೇಂದ್ರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೆಲಸದ ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ವೈದ್ಯ ಸಂಘದ ಮಾಜಿ ಅಧ್ಯಕ್ಷ ರವೀಂದ್ರ ಆರೋಪ ಮಾಡಿದ್ರು. ಸಚಿವ ಸುಧಾಕರ್, ಆರೋಗ್ಯ ಸಚಿವ ಶ್ರೀರಾಮುಲು ಟ್ವೀಟ್ ಮಾಡಿ, ಎಷ್ಟೇ ಒತ್ತಡಗಳಿದ್ರೂ ನಿಮ್ಮ ಮೇಲಾಧಿಕಾರಿಗಳ ಜೊತೆ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳಿಗೆ ಸರ್ಕಾರ ಯಾವತ್ತೂ ಜೊತೆಗಿದೆ, ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಟ್ವೀಟ್ ಹಾಕಿದ್ದಾರೆ. ಈ ಮಧ್ಯೆ ಕುಟುಂಬಸ್ಥರು ಸೇರಿ ಹಲವು ವೈದ್ಯರು ಪ್ರತಿಭಟನೆ ಕೂಡ ಮಾಡಿದ್ರು.
ಅರವತ್ತು ಪರ್ಸೆಂಟ್ ವೇಕೆನ್ಸಿ ಇದ್ದಾಗ ಒಂದ್ ಸಾವಿರ ಜನ ಸ್ವಾಬ್ ತೆಗಿಯಕ್ಕೆ ಸ್ಟಾಫ್ ಎಲ್ಲಿದ್ದಾರೆ? ಸ್ಟಾಫ್ ಎಲ್ಲಿದ್ದಾರೆ? ನೀನ್ ಸ್ಟಾಫ್ ಕೊಡದೆ ನೀನ್ ಹೋಗಿ ನೀನ್ ಬಾಯಿಗೆ ಬಂದಂಗೆ ಫೋನಲ್ಲಿ ಬೈದ್ಬಿಟ್ಟು ಮೊದಲನೇ ಸ್ಟ್ರೆಸ್ ಅಲ್ಲಿರುವಂತ ವ್ಯಕ್ತಿನ ಸಾಯಿಸಿರೋದು it's nothing but murder. ಇದಕ್ಕೆ ಕಾರಣಕರ್ತ ಆಗಿರುವಂತವನು ಮೈಸೂರಿನ ಸಿಇಒ ಪ್ರಶಾಂತ್ ಕುಮಾರ್ ಮಿಶ್ರಾ ಅನ್ನುವಂತ ಒಬ್ಬ ವ್ಯಕ್ತಿ. ಈ ಪ್ರಶಾಂತ್ ಕುಮಾರ್ ಮಿಶ್ರನ್ನು ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಆಗಿ, ಪೆಂಡಿಂಗ್ ಎಂಕ್ವೈರಿ ಅಂತ ಇಟ್ಕೊಳ್ಳಿ. ಸಸ್ಪೆಂಡ್ ಮಾಡೋದ್ರ ಜೊತೆಗೆ ಆತನ ಮೇಲೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಕೂಡ ಆಗ್ಬೇಕು.
ಗಾನಗಂಧರ್ವ ಗಾನಗಾರುಡಿಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆರೋಗ್ಯಕ್ಕಾಗಿ ಇಡೀ ವಿಶ್ವ ಪ್ರಾರ್ಥಿಸುತ್ತಿದೆ. ಎಸ್ಪಿಬಿ ಚೇತರಿಕೆಗಾಗಿ ಸಂಗೀತದ ಮೂಲಕ ಪ್ರಾರ್ಥನೆ ಸಲ್ಲಿಸಲಾಗಿದೆ. ಗಾನಗಾರುಡಿಗ ಆರೋಗ್ಯ ಉತ್ತಮವಾಗಬೇಕು, ಕೋಗಿಲೆ ಮತ್ತೆ ಹಾಡಬೇಕು ಅಂತ ಇಡೀ ವಿಶ್ವ let's pray for S P B, get well soon S P B ಹೆಸರಲ್ಲಿ ಅಭಿಯಾನ ನಡೆಸಿದ್ರು. ಇವತ್ತು ಸಂಜೆ ಆರು ಗಂಟೆಗೆ ಐದು ನಿಮಿಷಗಳ ಕಾಲ ವಿಶ್ವದಾದ್ಯಂತ ಎಸ್ಪಿಬಿ ಚೇತರಿಕೆಗೆ ಪ್ರಾರ್ಥಿಸುವಂತೆ ಕರೆಯನ್ನ ನೀಡಲಾಗಿತ್ತು. ಅಗ್ರ ರಾಷ್ಟ್ರೀಯ ವಾರ್ತೆ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ. Welcome back. Swachh Bharat ಅಭಿಯಾನದಡಿ ಕೇಂದ್ರ ಸರ್ಕಾರ ಕೊಡುವ ಸ್ವಚ್ಛ ಸರ್ವೇಕ್ಷಣಾ ಅವಾರ್ಡ್ ಪ್ರಕಟವಾಗಿದ್ದು, ಈ ಬಾರಿ ಕರ್ನಾಟಕಕ್ಕೆ ಒಟ್ಟು ಹತ್ತು ಪ್ರಶಸ್ತಿ ಸಿಕ್ಕಿದೆ. ಉತ್ತಮ ಸ್ವಾವಲಂಬಿ ಸುಸ್ಥಿರ ನಗರವಾಗಿ ಬೆಂಗಳೂರು ಹೊರಹೊಮ್ಮಿದೆ. ಸ್ವಚ್ಛ ನಗರಗಳ ಪೈಕಿ ಈ ಬಾರಿ ಮೈಸೂರಿಗೆ ಐದನೇ ಸ್ಥಾನ ಸಿಕ್ಕಿದೆ. ಉಳಿದಂತೆ ರಾಮನಗರ, ಕಡೂರು, ಹೊಳಲ್ಕೆರೆಗೂ ಪ್ರಶಸ್ತಿ ಸಿಕ್ಕಿದೆ. ಸ್ವಚ್ಛ ಪಟ್ಟಣವಾಗಿ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣಕ್ಕೆ ಪ್ರಶಸ್ತಿ ಸಿಕ್ಕಿದ್ದು, ಹಾಗೆ ಭಟ್ಕಳ ತಾಲೂಕಿನ ಜಾಲಿ, ಮೈಸೂರು ಜಿಲ್ಲೆಯ ಹುಣಸೂರು, ಕೆಆರ್ ನಗರ, ಎಚ್ಡಿ ಕೋಟೆಗೂ ಸಿಟಿಸನ್ ಫೀಡ್ಬ್ಯಾಕ್ ನಡಿ ಪ್ರಶಸ್ತಿ ಲಭಿಸಿದೆ.
ನಾಳೆ ಗೌರಿ ಹಬ್ಬ, ನಾಡಿದ್ದು ಗಣೇಶನ ಹಬ್ಬ. ನಾಡಿನಾದ್ಯಂತ ಗೌರಿ ಪುತ್ರನ ಆರಾಧನೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಕೊರೋನಾ ಭೀತಿ ಮಧ್ಯೆಯೂ ಮಾರುಕಟ್ಟೆಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಸರ್ಕಾರದ ಕಂಡೀಷನ್ಸ್ ಮಧ್ಯೆ ಗಜಮುಖನ ಭಕ್ತರು ಹಬ್ಬದ ತಯಾರಿ ಮಾಡ್ತಿದ್ದಾರೆ. ಆದ್ರೆ ಈ ಬಾರಿ ಅದ್ದೂರಿ ಗಣೇಶೋತ್ಸವಕ್ಕೆ ಸರ್ಕಾರ ಕಂಡೀಷನ್ಸ್ ಹಾಕಿದೆ. ಕೊರೋನಾ ಕಟ್ಟಿಹಾಕಲು ಸರಳವಾಗಿ ಹಬ್ಬ ಮಾಡಿ ಸಾರ್ವಜನಿಕ ಸ್ಥಳದಲ್ಲಿ ಇಪ್ಪತ್ತು ಮಂದಿ ಹೆಚ್ಚು ಸೇರದಂತೆ ಮೂರ್ತಿ ಇಟ್ಟು ಪೂಜಿಸಬಹುದು ಅಂದಿದೆ. ಹೀಗಾಗಿ ಮಾರ್ಗಸೂಚಿಯಂತೆ ಸಿಂಪಲ್ ಆಗಿ ಗಣೇಶ ಸ್ತುತಿಗೆ ಭಕ್ತರು ಮೂರ್ತಿ ಖರೀದಿ ಸೇರಿದಂತೆ ಪೂಜಾ ಸಾಮಗ್ರಿಯನ್ನ ಖರೀದಿಸಿದರು. ಇದು ಇವತ್ತಿನ ಅಗ್ರ ರಾಷ್ಟ್ರೀಯ ವಾರ್ತೆ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.